ಶಿಗ್ಗಾಂವಿ ಪಟ್ಟಣದಲ್ಲಿ ಪವಿತ್ರ ಮೊಹರಂ ಕೊನೆ ದಿನವಾದ ಸೋಮವಾರ ಅತ್ಯಂತ ಭಕ್ತಿಭಾವದಿಂದ ಹಿಂದೂ ಮುಸ್ಲಿಂ ಬಾಂಧವರು ಭಾವೈಕ್ಯತೆಯಿಂದ ಆಚರಿಸಿ ಭಕ್ತಿ ಭಾವೈಕ್ಯತೆಯ ಪರಾಕಾಷ್ಠೆಯನ್ನ.
आज मेहंदी है कासिम तुम्हारी।
ಕಳೆದ ವಾರ ಪಟ್ಟಣದ ವಿರಕ್ತ ಮಠದ ಸಂಗನಬಸವ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಡೆದ ಸರ್ವಧರ್ಮದ ಧರ್ಮಗುರುಗಳು ಹಾಗೂ ಮಠಾಧೀಶರ ಸಮ್ಮುಖದಲ್ಲಿ ಮೊಹರಂ ಹಬ್ಬದ ಆಚರಣೆಯ ಅಂಗವಾಗಿ ಭಾವೈಕ್ಯತಾ ನಡಿಗೆ ಎಂದು ವಿಶೇಷ ಕಾರ್ಯಕ್ರಮ ಆಯೋಜಿಸಿ ಎಲ್ಲಾ ಜನಾಂಗದವರಲ್ಲಿಯೂ ಭಾವೈಕ್ಯತೆಯನ್ನ ಮೂಡಿಸುವ ಮೂಲಕ ಭಾನುವಾರ ನಡೆದ ಕತ್ತಲು ರಾತ್ರಿ, ಸೋಮವಾರ ಸಂಜೆ ನಡೆದ ಮೊಹರಂ ಕೊನೆಯ ದಿನ ಭಾವೈಕ್ಯತೆಯ ಮೊಹರಂ ಹಬ್ಬದ ಆಚರಣೆ ವಿಶೇಷ ಮೆರುಗು ಪಡೆದುಕೊಂಡಿತ್ತು. ಪಟ್ಟಣದ ಪ್ರಮುಖ ಮಸೀದಿಯಲ್ಲಿ ಪ್ರತಿಷ್ಠಾಪಿಸಿದ್ದ ಅಲೆ ದೇವರು ಭಾನುವಾರದ ಕತ್ತಲ ರಾತ್ರಿ ನಂತರ ಸೋಮವಾರ ಬೆಳಗ್ಗೆ ವಿಶೇಷ ಹೂಮಾಲೆಗಳ ಮೂಲಕ ಅಲಂಕಾರಗೊಂಡಿದ್ದ ಅಲೆ ದೇವರುಗಳ ಮೆರವಣಿಗೆಯನ್ನ ಪಟ್ಟಣದಲ್ಲಿ ನಡೆಸಲಾಯಿತು. ಭಕ್ತರು ಶ್ರದ್ಧಾ ಭಕ್ತಿಯಿಂದ ದೇವರಿಗೆ ನಮಿಸಿ ಇಷ್ಟಾರ್ಥ ಪೂರೈಸುವಂತೆ ಬೇಡಿಕೊಂಡು ಭಕ್ತಿಯ ಪರಾಕಾಷ್ಠೆ ಮೆರೆದರು. ಮೊಹರಂ ಹಬ್ಬದ ಕೊನೆಯ ದಿನವಾದ ಸೋಮವಾರ ಸಿಂಗಾರಗೊಂಡಿದ್ದ ದೇವರುಗಳು ಸಂಜೆಯಾಗುತ್ತಲೇ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಗೆ ಹೊರಟವು. ಜನರು ದಾರಿಯುದ್ದಕ್ಕೂ ತಂಡೋಪತಂಡವಾಗಿ ನಿಂತುಕೊಂಡು ಅಂತಿಮ ದರ್ಶನ ಪಡೆದುಕೊಂಡರು. ನಂತರ ಪಟ್ಟಣದ ವಿವಿಧ ಮಸೀದಿಗಳಲ್ಲಿ ಅಲೆ ದೇವರುಗಳು ರಾಚನಕಟ್ಟೆ ಕೆರೆಯ ಬಳಿ ಸೇರುವ ಮೂಲಕ ಹಬ್ಬವನ್ನ ಮುಕ್ತಾಯಗೊಳಿಸಿದರು. Suresh Yaligara, 9 Live News, Shiggavi.